ಫೆಬ್ರವರಿ 10ನೇ ತಾರೀಕು ಉದಯಗಿರಿನಲ್ಲಿ 1000ಕ್ಕಿಂತ ಹೆಚ್ಚು ಜನ ಪುಂಡ ಮುಸಲ್ಮಾನರು ಸೇರಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿ, ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡಿ, DCP ಕಾರ್ಗೂ ಕೂಡ ಕಲ್ಲು ಬಿಸಾಡಿ ವಿಧ್ವಂಸಕ ಕೃತ್ಯವನ್ನು ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಮರುದಿನವೇ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಸ್ಟೇಷನ್ನಿಗೆ ಭೇಟಿಯನ್ನು ಕೊಟ್ಟು ನಾವೆಲ್ಲ ಸ್ಥಳಕ್ಕೆ ಹೋಗಿದ್ದೀವಿ. ಪೊಲೀಸ್ ಇಲಾಖೆಗೆ ಇವತ್ತು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕಾಗಿ ಬಂದಿದೆ. ಆ ಕೆಲಸವನ್ನ ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಕ್ಷ, ವಿಶೇಷವಾಗಿ ಆರ್ ಅಶೋಕ್ ಅವರು ನಾವೆಲ್ಲ ಮಾಡಿದ್ದು. ಈ ಘಟನೆ ನಡೆದು 2-3 ದಿನ ಆದ ನಂತರ ಸ್ಥಳಕ್ಕೆ ಭೇಟಿ ಕೊಟ್ಟಂತ ಜಿ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಯನ್ನೇ ದಾಳಿಯ ಕೇಂದ್ರವನ್ನಾಗಿ ಮಾಡಿಕೊಂಡಂತಹ ಪುಂಡ್ರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಿ, ಎಲ್ಲರನ್ನ ಹೆಕ್ಕಿ ತೆಗೆದು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ ನಿರ್ದೇಶನ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂತ ನಾವು ಭಾವಿಸಿದ್ರೆ, ಆದ್ರೆ ಪರಮೇಶ್ವರ್ ಅವರು ಪೊಲೀಸರು ಇನಿಷಿಯಲ್ ಆಗಿ 16 ಜನ ಬಂಧಿಸಿದ್ರೆ ಅದ ನಂತರ ಯಾರನ್ನ ಬಂಧಿಸಬೇಡಿ ಅಂತ ಹೇಳಿ ನಿರ್ದೇಶನ ಕೊಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದು ನಮಗಿವತ್ತು 10 ದಿನಗಳ ಆದ ನಂತರ ನಮಗೆ ಸ್ಪಷ್ಟವಾಗ್ತಾ ಇದೆ. ಪರಮೇಶ್ವರ್ ಅವರೇ, ನೀವು ಗೃಹ ಸಚಿವಾಲಯದ ಚುಕ್ಕಾಣಿಯನ್ನು ಹಿಡ್ಕೊಂಡು ಇದು ಈ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಪೊಲೀಸರ ಮತ್ತು ಪೊಲೀಸ್ ಠಾಣೆ ಮೇಲೆ ದಾಳಿ ಆದ್ರೆ ಆ ದಾಳಿ ಮಾಡಿದವ್ರನ್ನ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ನೀವು ಸೂಚನೆಯನ್ನು ಕೊಟ್ಟು ಹೋಗ್ತೀರಿ ಅಂತಂದ್ರೆ ನೀವು ಆ ಪದವಿನಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ. ಫೆಬ್ರವರಿ 10ನೇ ತಾರೀಕು ಉದಯಗಿರಿನಲ್ಲಿ 1000ಕ್ಕಿಂತ ಹೆಚ್ಚು ಜನ ಪುಂಡ ಮುಸಲ್ಮಾನರು ಸೇರಿ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡಿ, ಪೊಲೀಸರ ಮೇಲೆ ಕಲ್ಲು ತೂರಾಟವನ್ನು ಮಾಡಿ, DCP ಕಾರ್ಗೂ ಕೂಡ ಕಲ್ಲು ಬಿಸಾಡಿ ವಿಧ್ವಂಸಕ ಕೃತ್ಯವನ್ನು ನಡೆಸಿದ್ದಾರೆ. ಇದರ ಬೆನ್ನಲ್ಲೇ ಮರುದಿನವೇ ವಿರೋಧ ಪಕ್ಷದ ನಾಯಕರಾಗಿರುವಂಥ ಆರ್ ಅಶೋಕ್ ಅವರು ಸ್ಟೇಷನ್ನಿಗೆ ಭೇಟಿಯನ್ನು ಕೊಟ್ಟು ನಾವೆಲ್ಲ ಸ್ಥಳಕ್ಕೆ ಹೋಗಿದ್ದೀವಿ. ಪೊಲೀಸ್ ಇಲಾಖೆಗೆ ಇವತ್ತು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕಾಗಿ ಬಂದಿದೆ. ಆ ಕೆಲಸವನ್ನ ಪ್ರತಿಪಕ್ಷವಾಗಿ ಭಾರತೀಯ ಜನತಾ ಪಕ್ಷ, ವಿಶೇಷವಾಗಿ ಆರ್ ಅಶೋಕ್ ಅವರು ನಾವೆಲ್ಲ ಮಾಡಿದ್ದು. ಈ ಘಟನೆ ನಡೆದು 2-3 ದಿನ ಆದ ನಂತರ ಸ್ಥಳಕ್ಕೆ ಭೇಟಿ ಕೊಟ್ಟಂತ ಜಿ ಪರಮೇಶ್ವರ್ ಅವರು ಪೊಲೀಸ್ ಇಲಾಖೆಯನ್ನೇ ದಾಳಿಯ ಕೇಂದ್ರವನ್ನಾಗಿ ಮಾಡಿಕೊಂಡಂತಹ ಪುಂಡ್ರ ವಿರುದ್ಧ ಕಠಿಣವಾದಂತಹ ಕ್ರಮವನ್ನು ಕೈಗೊಳ್ಳಿ, ಎಲ್ಲರನ್ನ ಹೆಕ್ಕಿ ತೆಗೆದು ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳಿ ನಿರ್ದೇಶನ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂತ ನಾವು ಭಾವಿಸಿದ್ರೆ, ಆದ್ರೆ ಪರಮೇಶ್ವರ್ ಅವರು ಪೊಲೀಸರು ಇನಿಷಿಯಲ್ ಆಗಿ 16 ಜನ ಬಂಧಿಸಿದ್ರೆ ಅದ ನಂತರ ಯಾರನ್ನ ಬಂಧಿಸಬೇಡಿ ಅಂತ ಹೇಳಿ ನಿರ್ದೇಶನ ಕೊಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದು ನಮಗಿವತ್ತು 10 ದಿನಗಳ ಆದ ನಂತರ ನಮಗೆ ಸ್ಪಷ್ಟವಾಗ್ತಾ ಇದೆ. ಪರಮೇಶ್ವರ್ ಅವರೇ, ನೀವು ಗೃಹ ಸಚಿವಾಲಯದ ಚುಕ್ಕಾಣಿಯನ್ನು ಹಿಡ್ಕೊಂಡು ಇದು ಈ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವಂತ ಪೊಲೀಸರ ಮತ್ತು ಪೊಲೀಸ್ ಠಾಣೆ ಮೇಲೆ ದಾಳಿ ಆದ್ರೆ ಆ ದಾಳಿ ಮಾಡಿದವ್ರನ್ನ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ನೀವು ಸೂಚನೆಯನ್ನು ಕೊಟ್ಟು ಹೋಗ್ತೀರಿ ಅಂತಂದ್ರೆ ನೀವು ಆ ಪದವಿನಲ್ಲಿ ಮುಂದುವರಿಲಿಕ್ಕೆ ನಿಮಗೆ ಯಾವುದೇ ನೈತಿಕ ಹಕ್ಕಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.